ಮಾತಾಡ್ರಿ, ಅಣಬೇಡ ಅನ್ಲಕ್ಕಿದ್ರು ಅವ್ರು.
ಅವ್ರ ಅಂದಾರ್ರಿ, ಇಟ್ಕೊಂಡ್ರ ರಂಡಿ ಅಂದಿಲ್ಲ ಹಂಗ ದೇವ್ರ ಮುಟ್ಟಿ ಹಾನಿ ಮಾಡಣ್ಣ ಅವ್ರಿಗೆ.
ಅವ್ರ ಅಂದಾರ ಅನ್ಬೇಕು. ಕಾಕ ನೀವು ಸಿಟ್ ಮಾಡಬೇಡ್ರಿ, ನಿಮ್ ಕಾಲು ಬೀಳ್ತಾನ. ಇದು ಸ್ಟೇಜ್, ಇಲ್ಲಿ ಗುರು ಹತ್ತಂಗಿಲ್ಲ, ತಪ್ಪು ತಗೋಬೇಡ ನೀವು.
ಯೂಟ್ಯೂಬ್ ಚಾನಲ್ ಹಾಕಿರ್ತೈತಿ.
ಏ ಹಾಟ ಕುಡ್ದ ಹಾಲ ಕಟ್ಟ ಹಾಡು ಇಂಥ ಬಾಡ್ಯ ಇದ್ದರ ಯಾದಕ್ಕೋ ದರ ಯಾದಕ್ಕೋ ಯಾರ ಇದ್ದರ ಯಾದಕ್ಕೋ ನಾಲ್ಕು ಮಂದಿಗೆ ಯಾರ ಯಾರ ಇದ್ದರ ಯಾದಕ್ಕೋ
ಜೋಗ್ಯ ಇದ್ದ ಆ ಮುಂದ ಹಾಡು.
ದಿಂಡ ಯಾವಾಗೂ ಮಂಡಿ ಆಗುದಿಲ್ಲ.
ಆಗಂಗಿಲ್ಲ. ಯಾಕೆ ಆಗಂಗಿಲ್ರಿ?
ಕೆಬ್ಬಿನ ಬುಟ್ಟೆ ಭಾಂಡೆ ಆದಿತ್ತೇನೋ,
ಕೆಬ್ಬಣ ಬುಟ್ಟೆ ಭಾಂಡೆ ಆದಿತೇನು,
ಗೆಣಸಿನಕಾಯಿ ಗುಂಡ ಆದಿತ್ತೇನೋ,
ಗೆಣಸಿನಕಾಯಿ ಗುಂಡ ಆದಿತೇನು,
ಈ ನಾಲ್ಕು ಮಂದಿ ಗಣಗಣಸರು ಕೂಡಿ ಗೆಣಸು ಪಡ್ಕೊಂಡ್ರೆ ಒಳಗೆ ಪಿಂಡ ಆದಿತ್ತನ?
ಡಪ್ಪಿಗೆ ಹೋಗೋ ತಲೆಗೆ
ಸುಟ್ಗೆಸ್ ಎಲ್ಲ ಒಂದಲ್ಲ,
ಆ ಮಾಸ್ತರ್ ಚಾಸ್ಮಾ ಗಿಸ್ಮಾ ಹೊಡೆದಿರ ಬಿಡ್ರಿ, ಚಾಸ್ಮಾ ತಿಳಿಯೈತ್ರಿ.
ಸುಟ್ಗೆಸ್ ಸುಟ್ಗೆಸ್ ರೀ. ಅವ್ರ ಏನಂದ್ರು ಕೇಳಿಲ್ಲ ನೀವು? ಅವ್ರ ಏನಂದ್ರು ನೀವು ಕೇಳಿಲ್ಲ? ಎಲ್ಲಿ ಬಂದನ ಇಟ್ಟಿಲ್ಲ, ಇಟ್ಟಿಲ್ಲ ಅವ್ರು. ದೂರಗಿಡಿ ಏನ್ ಹೇಳ್ಯಾನ ಮಾಸ್ತರ್ ನೋಡಿದ್ರು
ತೋರಿ ಅಟ್ಟ ಫೈನಲ್ ಮೇಲೆ.
ಹೋಗೋ ಟೈಮ್ದಾಗ ಎಂತ ಹಾಡ್ಬೇಕು ಗೊತ್ತಿಲ್ಲ. ಚಾಲು ಇಡ್ರಿ, ಯೂಟ್ಯೂಬ್ ಚಾಲು ಇಡ್ರಿ.
ತಾಳಗೆಡಿ ಸೂರ ಇದ್ದರ ಯಾದಕ್ಕೋ, ಕಳ್ಳಗೆಡಿ ಗಾಣ ಇದ್ದರ ಯಾದಕ್ಕೋ, ಕಳ್ಳಗೆಡಿ ಗಾಣ ಇದ್ದರ ಯಾದಕ್ಕೋ. ಏ ಒಳ್ಳೆ ಸತಿನ ಬಿಟ್ಟ ಹರಿಯಾಡು ಬಾಡ್ಯಾಗ ಯಾರ ಇದ್ದರ ಯಾದಕ್ಕೋ, ನಾಲ್ಕು ಮಂದಿಗೆ ಯಾರ ಯಾರ ಇದ್ದರ ಯಾದಕ್ಕೋ ಗಿಯಗ ಗಾಗಿಯಗ.
ಆ ಮುಂದ ಹಾಡು. ಬಾಯಿ ಬಂದ
ಏ ಒಳ್ಳೆ ಹೆಂಡತಿ ಬಿಟ್ಟ ಹರಿಯಾಡು ಬಾಡ್ಯಾಗ ಯಾರ ಇದ್ದರ ಯಾದಕ್ಕೋ ಗಿಯಗ ಗಾಗಿಯಗ. ಚೌಲಾನ ಚೋರ ಇದ್ದರ ಯಾದಕ್ಕೋ, ಅದರ ನೋವ ನೂರ ಇದ್ದರ ಯಾದಕ್ಕೋ, ಅದರ ನೋವ ನೂರ ಇದ್ದರ ಯಾದಕ್ಕೋ. ಏ ಹಾಟ ಕುಡ್ದ ಹಾಲ ಕಟ್ಟ ಹಾಡು ಇಂಥ ಬಾಡ್ಯ ಇದ್ದರ ಯಾದಕ್ಕೋ ದರ ಯಾದಕ್ಕೋ ಗಿಯಗ ಗಾಗಿಯಗ.
ಜೋಗ್ಯ ಇದ್ದ
ಏ ಹಾಟ ಕುಡ್ದ ಹಾಲ ಕಟ್ಟ ಹಾಡು ಇಂಥ ಬಾಡ್ಯ ಇದ್ದರ ಯಾದಕ್ಕೋ ಗಿಯಗ ಗಾಗಿಯಗ.
ಹಾಲಾರ ಹೋರಿ ಇದ್ದರೆ ಎದಕ್ಕೋ, ಹಾರ ಬಿಟ್ಟ ಹೇಳ ತಿನ್ನಕೋ.
ಇವೆಲ್ಲ ಬೇಕಾಗಿತ್ತ ಬಂದ್ ಮಾಡಿ.
ಬಂದ್ ಮಾಡ್ರಿಪ್ಪ, ಎಲ್ಲಿ ಗಿರ್ಗಿರಿ
ಸಖಿ ಯಾವ್ದು ಹಾಡಕ್ ಹಚ್ಚಬೇಕು, ಯಾವ್ದು ಬಿಡಕ್ ಹಚ್ಚಬೇಕು?
ಇವ್ರ ಹಂಗ ನೀವು ಇಟ್ಟ ಹೇಳ್ರಲ್ಲ ಬಾಳ ಹಾಕುದ್ರಿಗೆ ಅದ
ಏನ್ರಿ?
ಚಸ್ಮಾ ಹೊಡೆದೈತೆ ನೋಡತ್ತಾರ್ರಿ ಈಗ.
ಹಂಗ ಅನ್ಬೇಡ ಮಾಸ್ತರ.
ಹಾ,
ಏನ್ ಹೇಳ್ತಾನಪ್ಪ ಕವಿ ಅಂದ್ರ, ತಾಳಗೆಡಿಗೆ ಸೂರ ಇದ್ದರೆ ಅದಕ್ಕೋ, ಕಳ್ಳಗಿಡಿಗೆ ಹಣ ಇದ್ದರೆ ಅದಕ್ಕೋ, ಒಳ್ಳೆ ಸತ್ಯ ಬಿಟ್ಟ ಹರಿಗ್ಯಾಡೋ ಬಾಡ್ಯಾಗ ಯಾರು ಇದ್ದರೆ ಅದಕ್ಕೋ, ಚೌಲಾನ ಚೋರ ಇದ್ದರೆ ಅದಕ್ಕೋ, ಅದ್ರಾಗಿನ್ನು ನೂರ ಇದ್ದರೆ ಅದಕ್ಕೋ,
ಏನ್ ಹೇಳ್ತಾನ್ರಿ? ಹಾ, ನೋಡ ಕತಿ ಹೆಂಗ. ಹಾ, ಅದ್ರಾಗಿನ್ನು ಇದ್ರಾಗ ಮೂರ್ ಅಂದ್ರೆ ಏನ್ ಹೇಳಿ ನೋಡೋಣ ಬಂದ್.
ಹಾಟ ಕುಡದ ಹಾಲು ಕಟ್ಟ ಹಾಡು ಇಂತ ಜೋಗ್ಯ ಇದ್ದರೆ ಅದಕ್ಕೋ, ಕೌಟಗಿರಿ ಕೋಡ ಬಾರಿ ಇದ್ದರೆ ಅದಕ್ಕೋ, ಹಾರ್ಲಾರ್ದ ಹೋರಿ ಇದ್ದರೆ ಅದಕ್ಕೋ, ಹಾರುದು ಬಿಟ್ಟ ಹೇಲ ತಿನ್ನಾಕ ಹೋಗು ಹೋರಿ ಸಾವಿರಾರು ಇದ್ದರೆ ಅದಕ್ಕೆ.
ಏನ್? ಹಾ ಹಾ, ಇದ್ರಿ ಅದಕ್ಕೂ
ಬಾಳದವ್ರಿ ಮಾಸ್ತರ.
ಇದು ಬೇಕಾಗಿತ್ತು.
ನಿಮಗೆ ಹೆಂಗ ಕವಿ ಅಂದೇವಾಡಿ ಗವಿಶ ಬರೆದು ಕೊಟ್ಟನ್ಲ, ಅದ ರೀತಿ ನಮ್ಗೆ ರಾಜು ಕಾಶಿನ ಇರ್ಲಿ.
ಹಂಗೆಲ್ಲ ನಮ್ ತಕೋದಾವ ಜಾಗ ನೋಡಿ ಹಾಡ್ಬೇಕ. ಯಾವಾಗ ಹೆಂಗ್ ನಡ್ದೈತಿ ಇಲ್ಲಿ
ಒಂದ್ ನಾಲ್ಕು ದುಡ್ಡು ದ್ರಾಕ್ ಹಾಕವತ್ತ ಹೇಳಿರ್ಕಿರಿ, ಹಂಗ ಆಗುದಿಲ್ರಿ.
ಇರ್ಲಿ. ಅವ್ ಇಂಥದ್ ಹಾಡಕಟ್ಟ ಕಲಿಸ್ಯಾನ.
ಗಪ್ರಿ ಗಪ್ಪರ ಗಪ್ರಿ,
ಸುಮ್ಕೊಂಡ್ರಿ. ಶ್ರೀಕೃಷ್ಣ ಪರಮಾತ್ಮ ವಿಷಯ ಕೇಳಣ್ಣ.
ಅದೆಲ್ಲ ಬಿಡ್ರಿ ಗುರುಗಳು. ನೀವು ಹಾಡ್ರಿ, ನಾವು ಹಾಡ್ರಿ, ಗಪ್ಪ. ಇದನ್ನ ಯಾವ ಹುಡುಗ ಯಾರು ಹೇಳ್ಕೊಟ್ರಿ ಇದನ್ನ ಹಾಡತ್ ಹೇಳಿ? ನೀ ಹೇಳಿದ್ವಿ, ಯಾರು ಹೇಳ್ರು? ಹಾ, ಮತ್ತೆ ಈಗ ಅದಕ್ಕೆ ನಾವು ಹಾಡತ್ತಿದೀವಿ ಗಪ್ಪಲ. ಮತ್ತ ಸುಮ್ಮ ಕೊಂಡ್ರಿ, ನೀ ಟೆನ್ಷನ್ ನೀ ಅವಂಗೂ ಅಟ್ಟ ನನಗೂ ಅಟ್ಟ, ಸುಮ್ಮ ಕೊಂಡ್ರಿ ನೀ
ಸುಮ್ಕೊಂಡು ಮಂಡಿ ಟೆನ್ಷನ್ ಮಾಡ್ಕೋಬೇಡ, ನೀ ಟೆನ್ಷನ್ ಮಾಡ್ಬೇಡ ಗಪ್ಪ ಅಂತ. ಹಾ, ನೀ ಸುಮ್ಮ ಇರ್ತವ.
ನಟ್ ನಡ್ಬಾರ್ಕ ಜೀರೋ ಐತಿ.
ಅದಕ್ಕೆ ನೋಡು, ನಾ ಏನ್ ಕೇಳಿ ನಿನಗ ನೋಡು, ಶ್ರೀಕೃಷ್ಣ ಪರಮಾತ್ಮ ಒಬ್ಬ ಕೊಂದಾನ.
ಬಂದ ಅಂದ್ರಲೇ.
ಇಂಥವೆಲ್ರಿ ಹೇಳ, ಇಂಥವೆಲ್ಲ ಹೆಸರು ಪಡ್ಕೊಂಡು ಇಂಥವ್ ಹೇಳ ಹೋಗಪ್ಪ ಅಂತ ಹೇಳಿ ನಿನಗೆ.
ಹೌದೌದ್ರಲ್ಲೇ, ಇದನ್ನ ಹೇಳಂಗಿಲ್ರಿ, ಬ್ಯಾಡ್ರಿ ಗುರುಗಳ.
ಹಾ, ಚಲೋ ಅಲ್ಲ, ಯಾಕಂದ್ರ ನೀ ಹಂಗ ಆಡಿದ್ರೆ ಹಂಗ ಆಡತ್ತನ್ನಿ
ಹೋಗೋ ಟೈಮ್ದಾಗ ಹೊಲಸಾಗೋದು ಚಂದ. ಹಾ, ಬ್ಯಾಡ್ರಿ, ಮತ್ ಸಿಗ್ತಾರಲ್ಲ ಇನ್ ನಾಳೆ ಇಲ್ಲಿ ನಾಡ್ದ ಸಿಗ್ತಾರ, ಮತ್ ನೋಡು ನೀವು.
ಸಿಗಲ್ ಕರೆ ಕೆಡಬಾರ್ದ.
ಬ್ಯಾಡ.
ಯಾಕಂದ್ರೆ ಹೆಂಗಾಗೈತಿ, ಈ ಹೆಣ್ಣನ ಇಲ್ಲ, ನಾನ ತಯಾರು ಮಾಡೇನಿ, ಎಲ್ಲ ನಂದ ತಯಾರತಿ.
ಹೆಂಗ್ರಿ? ಒಟ್ಟ ಹೆಣ್ಣು ಇಲ್ದಾನ ಇವ್ರು. ಈ ಪರಮಾತ್ಮನ ಯಾರು ಹಡ್ದಾರತ್ತ ನಾವು ಕೇಳಿದೀವ್ರಿ, ಎಲ್ಲ ನಾನು ಹಡ್ದನತ್ತು ಹೇಳ್ಯಾರ.
ಹಾ, ಹೌದು.
ಹೌದ್ರಿ, ನಿಮಗ್ ಕರೆಕ್ಟ್ ಐತ್ರಿ.
ಇವ್ರು ಕಾಕಾಗಳು ಬಂದು ಏನು ಕೇಳ್ರಿ, ಅದರ ಅರು ಐತಿಲ್ಲ ನಿಮಗ.
ಏನ್ರಿ?
ಪರಮಾತ್ಮನ ಯಾರು ಹಡ್ದಾರತ್ತ ಕೇಳ್ರಿ, ನಾವ್ ಏನ್ ಹೇಳಾಕ ಬರುದಿಲ್ಲ.
ಹಾ,
ಸಕ್ರಿ ತಿಂದ ಬಳಕ ರುಚಿ ಹೆಂಗೈತಿ ಅಂತ ಕೇಳ್ರು ಹೇಳಾಕ ಬರುದಿಲ್ಲ.
ಹೌದ್ರಲ್ಲ.
ಆ ಸಕ್ರಿ ಓದಿ ಎಲ್ಲಿ ಹಾಕೋತೀರಿ?
ಎಲ್ರಿ? ಎಲ್ಲಿ ಹಾಕೋತೀರಿ?
ಸಕ್ರಿ ಹಾಕೋಲಿ, ಇವತ್ತು ಬೆಲ್ಲ ಹಾಕೋಲಿ, ಎಲ್ಲಿ ಹಾಕೋತಾರ?
ಬಾಯಾಗ ಹಾಕೋತೀರಿ.
ಮತ್ತ ರುಚಿ ಮತ್ತೊಬ್ರಿಗೆ ಹೇಳ್ತೀರಿ, ಭಾಳ ರುಚಿ ಐತೆ, ಭಾಳ ಸಿಮಿ ಐತೆ ಅಂತ ಹೇಳ್ತೀರಿ.
ಹೌದ್.
ಮತ್ತ ಇವ್ರ ಪರಮಾತ್ಮನ ಇವ್ರ ಅಪ್ಪ ಬರ್ಬೇಕಾದ್ರ ಎಲ್ಲಾರ ಇವ್ರ ಅಪ್ಪಗ ಆಧಾರ ಸೀಮಿ ಪಮಿ ಮತ್ತ ಏನಾರ ಆಸರ ಐತೆ ಇಲ್ಲ?
ಹ, ನೋಡ್ ಇದ್ರ ಹೌದ್ರಲ್ಲ.
ಅದಕ್ಕ ನೋಡ ಮಾಸ್ತರ್ ಏನಾಗೈತಿಪ್ಪ ಅಂದ್ರ, ಇವ್ರ ಪರಮಾತ್ಮ ಬರ್ಬೇಕಾದ್ರ ಏನ ಕಪ್ಪಿಗತೆ ಜಿಗದ ಬಿದ್ದಿಲ್ಲ, ಏನ ಗಟ್ಟದಾಗ ಹುಟ್ಟಿಲ್ಲ, ಏನ ಸಿಂಧಿ ಹೆಡಿಗ್ಯಾಗ ಹುಟ್ಟಿಲ್ಲ.
ಮಾತಾಡಪ್ಪ. ಹೌದ್. ಹಾ,
ಇವು ನನ್ನ ತಯಾರು ಮಾಡ್ಯಾನತ್ತ ನಾಲ್ಕು ಮಂದಿಯಾಗ ಹೇಳ್ತಾನ.
ಹೇಳ್ತಾನು.
ನಾ ಇಲ್ಲ ಅನ್ನಂಗಿಲ್ಲ, ನಮ್ಮನ್ನ ತಯಾರು ಮಾಡ್ಯಾನು, ನಮ್ಮ ಸಂರಕ್ಷಣೆ ಮಾಡ್ಯಾನು, ಎಲ್ಲ ಜೋಪಾನ ಮಾಡ್ಯಾನ ಅಂತ ಹೇಳ್ತಾನ.
ಹಾ, ಹೆಣ್ಮಕ್ಳ ಬುದ್ಧಿ ಮೊಳಕಾಲ್ ತೆಳಗು ಹೇಳ್ಯಾನ.
ಅದನ್ನು ಹೇಳ್ಯಾನ ಮಾಸ್ತರ.
ಹಾ ಹಾ,
ಹೇಳ್ಯಾನಂದ್ರ ನಿನ್ನ ಪರಮಾತ್ಮ ಏನು ಒಬ್ಬ ಬಂದನ ತಿಟ್ಟ ಕೇಳಾಕೈತೇನಿ.
ನಮ್ಮ ನಿನ್ನ ಯಾರು ತಯಾರು ಮಾಡ್ಯಾರು?
ಅವನು ಯಾರು ತಯಾರು ಮಾಡ್ರು? ಹಾ.
ಏನ್ ಮೊದಲು ಯಾರು ಇದ್ರು ಏನ್ ಇಲ್ಲೋ?
ಹೌದು.
ನೀ ಹೆಂಗ ನನ್ನ ತಯಾರು ಮಾಡಿದಿಲ್ಲ ಕೊಳಂಬಿದ್ದ?
ಹಾ.
ನಿನ್ನ ಯಾರು ಒಬ್ರು ತಯಾರು ಮಾಡಿರ್ಬೇಕಲ್ಲ ಆ ಟೈಮ್ದಾಗ.
ಹೌದ್ರಿ.
ಬುಟ್ಟ್ಯಾ ಹುಟ್ಟ್ಯಾನ್ರಿ ಅವ, ಯಾರು ತಯಾರು ಮಾಡಿಲ್ರಿ ಅವ.
ಮತ್ತ ಹೆಂಗಸರ ಬುದ್ಧಿ ಮೊಳಕಾಲ್ ತೆಳಗತ್ತಾರ ಹೇಳ್ತೀರಿ.
ನಂದು ಹೇಳ್ತಿ, ನಿನ್ನ ಬುದ್ಧಿ ಎಲ್ಲಿ ತನ ಐತಿ ಮಿತ್ರ ಮಾಡ್ಬೇಕು ಇದನ್ನ.
ಹಾ. ಹೌದಲ್ಲ, ನಿನ್ನ ಬುದ್ಧಿ ಎಲ್ಲಿ ಮಟ್ಟ ಐತಿ ಮಿಟ್ರ್ ಮಾಡ್ಬೇಕಾಗೈತಿ ಈಗ.
ನಿನ್ನ ಮೂರುವರೆ ಮಳೆ ಶರೀರ ಐತಿ, ನಿನ್ನ ಬುದ್ಧಿ ಎಲ್ಲಿ ತನ ಐತಿ ಇದನ್ನ ಬಂದು ಹೇಳಿ ಹೋಗ್ಬೇಕು ಮಾಸ್ತರ್.
ಐತ್ರಲ್ಲ ಮಾಸ್ತರ. ನಿನ್ನ ಬುದ್ಧಿ ಎಲ್ಲಿ ಮಟ್ಟ ಐತಿ ಅಂತ ಬಂದ್ ಹೇಳ್ಬೇಕು ಮಾಸ್ತರ.
ಹೇಳವ್ರಲ್ಲಿ ಇವ್ರ ಹೇಳು ಮಂದಿ ಹಾ.
ಹೇಳವ್ರ ಅಲ್ಲಿ ನಮ್ಮನ್ನ ಕೇಳವ್ರಿ ಇವ್ರ. ಇರ್ಲಿ ಮಾಸ್ತರ, ಹೋಗು ಟೈಮ್ದಾಗ ಗುದ್ದಾಡೋದು ಬೇಡ, ನಡಿ.
ನಡಿ. ಹರಿ ಹರಿ.
ಇನ್ನ ಮುಗ್ದಿಲ್ಲ ಅದ.
ಹರಿಯ ಚಾಂತಿದೆ ಹರದೇಸಿ, ನೀನು ಎಲ್ಲಿ ಹುಟ್ಟಿದ ಪರದೇಸಿ, ನೀನು ಎಲ್ಲಿ ಹುಟ್ಟಿದ ಪರದೇಸಿ. ಓ ತಾಯಿ ಪದರಾಗ ಹುಟ್ಟಿ ಪರಮಾತ್ಮನ ಬೆಳೆಸಿ ಆಗಬ್ಯಾಡೋ ಪರವಾಸಿಯಾಗಿ
ಗಾಗೆ
ಹೇ ತಾಯಿ ಪದರಾಗ ಹುಟ್ಟಿ ಪರಮಾತ್ಮನ ಬೆಳೆಸಿ ಆಗಬ್ಯಾಡೋ ಪರವಾಸಿಯಾಗಿ. ಹೋಗ್ಬೇಕಂತ ನೀನು ಬಂಟನಸಿ, ನಿನ್ನಕ್ಕಿಂತ ಮುಚ್ಚಿ ಅದಳು ಕಾಸಿ, ನಿನ್ನಕ್ಕಿಂತ ಮುಚ್ಚಿ ಅದಳು ಕಾಸಿ. ಹಾ ಏ ತ್ರಿಭುವನ ಎಲ್ಲ ತಿರುಗುತ್ತ ಬಂದಾಳ ಮುಂದ ಗಾಳಿ ಹಿಡಸಿ, ಇವರ ಗಂಡ ಗಾಳ ಹಿಡಸಿ. ಆಗಿ ಗಾಗಿ ಏ ತ್ರಿಭುವನ ಎಲ್ಲ ತಿರುಗುತ್ತ ಬಂದಾಳ ಮುಂದ ಗಾಳಿ ಹಿಡಸಿ. ಆಗಿ ನಾಮ ಪಡ ಚಂದ್ರಗಿರಿ ಅರಸಿ, ನಾಂದವನ ಮಾಡಿ ಬಿಟ್ಟಳಗಾಸಿ, ನಾಂದವನ ಮಾಡಿ ಬಿಟ್ಟಳಗಾಸಿ. ಆ ಓ ನಾಂದ ಚಿಕ್ಕಯ್ಯ ಮೂರು ಸೀಮ್ಯಾಗ ತಾಯಿಗೆ ಕೈ ಜೋಡಿಸಿ, ಜೋಡಿಸಿ.
ಉಮ್ರಾಣಿ ಅಕ್ಕವಾಯಿ ಕೈ
ಆಗಿಯಗ
ಗಾಗಿ
ಏ ನಾಂದ ಚಿಕ್ಕಯ್ಯ ಮೂರು ಸೀಮ್ಯಾಗ ತಾಯಿಗೆ ಕೈ ಜೋಡಿಸಿ, ನಮ್ಮ ಆಯಿಗೆ ಕೈ ಜೋಡಿಸಿ, ನಮ್ಮ ಅವ್ವಗೆ ಕೈ ಜೋಡಿಸಿ. ಆಗಿಯಗ ಗಾಗಿ
ಗಾಗಿಯ
ಅದರಿಯವರ ಹಣಸಿ ವಿದ್ಯದ ರಾಶಿ ಅಲ್ಲಿ ಪಾರಾಗಿಲ್ಲ ಹರದೇಸಿ, ಅಲ್ಲಿ ಪಾರಾಗಿಲ್ಲ ಹರದೇಸಿ. ಏ ಗಂಧವಾಸುನ ಚಂದದ ಕವಿಗ ಬಂಗಾರ ಕಳಸೆಣಸೆ ಆಗಿಯಗ ಗಾಗಿಯಗ. ಏ ಕಂದವಾಸುನ ಚಂದದ ಕವಿಗಳ
ಜನಸೆ ಹೆಂಗ ಬರ್ತಾರ ನೋಡಿ ಜಾಮೀನ್ ಮೇಲೆ ಬಿಟ್ಟಂಗ.
ಬರ್ಲಿ ಬರ್ಲಿ.
ಬರಾಕೈತ್ಯಾರ್ರಿ.
ಹಾ,
ಅದಕ್ಕ ಹೆಂಗ ಹೇಳ್ಯಾರಿ ಮಾಸ್ತರ?
ಏನ್ ಹೇಳ್ತಾರ ಗುರುಗಳ?
ಹರಿಯಾಗ ಬಿತ್ತಿದಂಗ ಜ್ವಾಳ, ಹರಿಯಾಗ ಬಿತ್ತಿದಂಗ ಜ್ವಾಳ, ಕುರಿಯಾಗ ಹೊಕ್ಕಂಗ ತ್ವಾಳ.
ಹಾ,
ಹಂಗಲ್ರಿ ಅದ.
ಮತ್ತೆ ಹೆಂಗ್ರಿ?
ಹರಿಯಾಗ ಬಿತ್ತಿದಂಗ ಜೋಳ, ಕುರಿಯಾಗ ಹೊಕ್ಕಂಗ ತೋಳ.
ಹೌದ್ರಲ್ಲ? ಕುರಿಯಾಗ ಹೊಕ್ಕಂಗ ತ್ವಾಳ.
ತಾಳ ತಪ್ಪಿದ್ರ ಅಲ್ರಿ ಕರ್ಮೇರಿ ಮೇಳ ಅಂತ ಹೇಳ್ತಾರ.
ಹೌದ್ರಲ್ಲ? ತಾಳ ತೆಪ್ಪಿದ್ರ ಅಲ್ರಿ ಕರಿಮರಿ ಮ್ಯಾಳ ತಿಳ್ತಾರ್ರಿ ಮಾಸ್ತರ.
ಏನ್ ಹೇಳ್ತಾನು?
ಏನ್ ಹೇಳ್ತಾರ್ರಿ?
ತಾಳ್ನೆ ಮಾಸ್ತರ ಲೈನ್ ಹೋದ್ರಲ್ಯಾಗ ನೀವು
ಹೌದ್ರಲ್ಲ? ಹೌದ್ರಲ್ಲ? ಹೋಗ್ಯಾವ್ರ ಲೈನ್ ರೀ.
ರಾಂಡಿ ವಾಳ ಅಂತ ಹೇಳ್ತಾರ.
ಕೇಳಿಲ್ಲ ಅದನ್ನ.
ಹೌದ್ರಲ್ಲ?
ಇಟ್ಕೊಂಡ್ ರಂಡೆ ತಿಕ್ಕಿ
ಏ ಅವ್ರ ತಾಯಿನವ್ರು ಹೇಳಿಲ್ರಿ.
ತಾಳ್ ನಾವು ಹೇಳ್ಯಾನ
ಗುರು ಮಾಸ್ತರ್ ಏನ್ರಿ ಗುರು
ಹಾ, ತಾಯಿನವ್ರು ಹೇಳ್ಯಾನ್ರಿ.
ಇಟ್ಕೊಂಡ್ ರಂಡೆ ಅಂತ ಹೇಳ್ದ.
ಹೌದ್ರಲ್ಲ?
ನೀವು ಕೇಳಿದ ಎಲ್ಲರೂ ಇಟ್ಕೊಂಡ್ ರಂಡ ಕರೆಂಟ್ ಗಂಡು ಹೇಳಿದನು.
ಈಗ ಅದು ಸೋಂಡ್ ಹೋಗಿತ್ತಾಗ ಏನ್ ಹೆಣ್ಣು
ಕರಿಮೇರ ಇಲ್ಲದಾನ್ರಿ ಲಂಬು
ಸಿಕ್ಕ ಮಾತಾಡ್ಬೇಡ್ರಿ ಹಂಗ.
ಸಿಕ್ಕ ಮಾತಾಡಬೇಡ್ರಿ.
ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಿ ಅಪ್ಪ ಯುಗ ಯುಗ ಅಂತ ಭಗವದ್ಗೀತೆ ಹೇಳ್ತೈತಿ.
ಹೌದಲ್ಲ? ಕರೆಂಟ್ ಎಲ್ಲ ತಯಾರಾಗ,
ಕರೆಂಟ್
ಹೌದ್ರಲ್ಲ?
ಎದಕ್ಕೆ ಮಾತಾಡ್ತೀವಿ ಮರ?
ಕರೆಂಟ್ ಎಲ್ಲ ತಯಾರಾಗ್ಬೇಕಂದ್ರೆ ಯಾವಲ್ಲ ಆಗೈತ್ರಿ?
ಜೋಗದಾಗ ಆಗೈತಿ ಬಿಡ್ರಿ.
ಮತ್ತ ಜೂಗಣದ ಏನ್ ಹೆಣ್ಣು ಐತಿ ಗಂಡ ಐತಿ ಮಾಸ್ತರ?
ಈ ಗುರುಗಳು ಹೇಳ್ತಾರು
ಏನತ್ತನ್ರಿ?
ಸುಟ್ಕೇಸ್ ಇದ್ದಂಗತ್ತ ನಾವು.
ಹೌದ್ರಲ್ಲ? ಸುಟ್ಟಿಗೆ ಸಿದ್ದಂಗತ್ರ ನಾವು ಹೇಳ್ತಾರ್ರಿ.
ಬರೋಬರ ಐತಿ ಕಾಕ, ಅವ್ನು ಸುಟ್ಕೇಸ್ ಅನ್ನೋದು.
ಹೌದ್ರಲ್ಲ? ಯಾಕ್ರಿ?
ಇವನು ಸುಟ್ಕೇಸ್ ಇಲ್ಲ ನಿಮ್ದು.
ಇವಂದ್ ಐತ್ರಲ್ಲ, ಇವಂದು ಎಲ್ಲ ದೊಡ್ಡ ಅದಾವ್ರಿ
ಇವ್ರ ಅಪ್ಪನ ತಯಾರು ಮಾಡ್ಯಾರ. ಇವನು ನಮ್ಮ ಅವ್ರ ಅಪ್ಪನ ತಯಾರು ಮಾಡ್ಯಾರ.
ಇವ್ರ. ಹೌದ್ ಹೌದ್ರಲ್ಲ?
ಸುಟ್ಕೇಸ್ ಸುಟ್ಕೇಸ್ ಇದು ಸುಟ್ಕೇಸ್
ಹೊಡೆದ್ರಿ ಬಿಡ್ರಿ.
ಇವ್ರು ಸುಟ್ಟಿಗೆ ಸರ್ಲ್ಯ.
ಹೌದಲ್ಲ?
ಹಾ,
ಅದಕ್ಕೆ ಹಿಡಿ ಸಾವಳಿ ಮಮ್ಮರ್ಸಿ ಅವ್ನ ಮಾತು ಹೇಳ್ತಾನೆ.
ಏನ್ ಹೇಳ್ತಾನ್ರಿ ಮಾಸ್ತರ?
ಹಿಟ್ಟಿನ ನೀರ ಹೆಂಡ ಆದಿತ್ತೇನೋ,
ಹಿಟ್ಟಿನ ನೀರ ಹೆಂಡ ಆದಿತೇನು,
ಜಿಟ್ಟಿ ಕರೆದ್ರ ಖಂಡ ಆದಿತ್ತೇನೋ,
ಹೌದಲ್ಲ ರೀ
ಜಿಟ್ಟಿ ಕಡದ್ರ ಕಂಡ ಆದಿತೇನು.
ಚಿಪ್ಪಾಡಿ ಸಿಬಡ್ ಸುಳ್ಳು ಅಂಗಡಿಯಾಗಿಟ್ರೆ ಮಾರಕ್ ಹೋಗೋ ಬೇಂಡ ಪದಾರ್ಥ ಆಗುದಿಲ್ಲ,
ಹೌದ್ರಲ್ಲ? ಬೆಲ ಬೆಲಚ ಇಟ್ಟಿಟ್ಟ ಇರ್ತಾರಲ್ಲ, ತೇರಿನ ಮೇಲೆ ಹಾರಿಸ್ತಾರಲ್ಲ, ಅವು ಆಗುದಿಲ್ಲ ತಿಳ್ತಾರ್ರಿ.
ಅವ ಆಗುದಿಲ್ಲ ಅಂತ ಹೇಳ್ತಾನ. ಹಾ,
ಬಿಡ್ರಿ.
ವಟವಟಿಕಾಯಿ ಚಂಡ ಆದಿತೇನು, ಚಪಟ ಹೋಗಿ ಗುಂಡ ಆದಿತ್ತೇನು?
ಹೌದು. ಹಾ.
ತೊಂಡಿ ಹಣ್ಣು ತಾನ ಬಡಿಗ್ಯಾನ ಕೈಯ ಕೊಟ್ರ ದಿಂಡಿ ಅಂದರ ಮಂಡಿ ಆದಿತ್ತೇನು ಹುಡುಗುರೇ?
ತಿಂಡಿ ಬಡಿಗೌಡ್ರ ಇಲ್ಲ, ಬಡಿಗೌಡ್ರು ಹೋಗ್ಯಾರ ಅದಾರೋ.
ಹೋಗ್ಯಾರ್ರಿ.
ತಿಂಡಿ ಅವಾಗೂ ಮಂಡಿ ಆಗುದಿಲ್ಲ.
ಆಗಂಗಿಲ್ಲ, ಯಾಕ ಆಗಂಗಿಲ್ರಿ?
ಕೆಬ್ಬಿನ ಬಟ್ಟೆ ಭಾಂಡೆ ಆದಿತ್ತೇನೋ?
ಕೆಬ್ಬಣ ಬುಟ್ಟೆ ಭಾಂಡೆ ಆದಿತ್ತೇನು?
ಗೆಣಸಿನಕಾಯಿ ಗುಂಡ ಆದಿತ್ತೇನೋ?
ಗೆಣಸಿನಕಾಯಿ ಗುಂಡ ಆದಿತ್ತೇನು?
ಈ ನಾಲ್ಕು ಮಂದಿ ಗಣಗಣಸರು ಕೂಡಿ ಗೆಣಸು ಪಡ್ಕೊಂಡ್ರೆ ಒಳಗೆ ಪಿಂಡ ಆದಿತ್ತನ?
ಡಪ್ಪಿಗೆ ಹೋಗೋ ತಲೆಗಿಡಿ.
ಸುಟಿಗೆಸ್ ಎಲ್ಲ ಒಂದಲ್ಲ.
ಆ ಮಾಸ್ತರ್ ಚಾಸ್ಮಾ ಗಿಸ್ಮಾ ಹೊಡೆದ್ರಿ ಬಿಡ್ರಿ.
ಸುಟಿಗೆಸ್ ಸುಟಿಗೆಸ್ ರೀ. ಆ ಅವ್ರ ಏನಂದ್ರು ಕೇಳಿಲ್ಲ ನೀವು?
ಚಾಸ್ಮಾ ತಿಳಿಯೈತ್ರಿ.
ಅವ್ರ ಏನಂದ್ರು ಕೇಳಿಲ್ಲ? ಎಲ್ಲ ಬಂದನ ಇಟ್ಟಿಲ್ಲ, ಇಟ್ಟಿಲ್ಲ ಅವ್ರು.
ಇಲ್ಲ ಅನ್ಬೇಡ.
ಅವರ ಮಾತಾಡ್ರಿ, ಹಣಬೇಡ ಅನ್ನಕ್ಕಿದ್ರು ಅವ್ರು.
ಅವ್ರ ಅಂದಾರ್ರಿ, ಇಟ್ಕೊಂಡ್ರ ರಾಂಡಿ ಅಂದಿಲ್ಲ ಹಂಗ ದೇವ್ರ ಮುಟ್ಟಿ ಹಾನಿ ಮಾಡಣ್ಣ ಅವ್ರಿಗೆ.
ಅವ್ರ ಅಂದಾರ ಉಣ್ಬೇಕು. ಕಾಕ, ನೀವು ಸಿಟ್ಟು ಮಾಡಬೇಡ್ರಿ, ನಿಮ್ ಕಾಲು ಬೀಳ್ತೀನಿ. ಇದು ಸ್ಟೇಜ್, ಇಲ್ಲಿ ಗುರು ಹತ್ತಂಗಿಲ್ಲ.
ಯೂಟ್ಯೂಬ್ ಚಾನಲ್ ಹಾಕಿರ್ತೈತಿ.
ತಪ್ಪು ತಗೋಬೇಡ ನೀವು, ಇಲ್ಲಿ ಗುರು ಹತ್ತಂಗಿಲ್ಲ. ಬರ್ರಿ ಕಾಕ, ಹೇಳ್ರಿ. ನೀವು ಸಿಟ್ಟು ಪಡ್ಕೊಳ್ರಿ, ಕಾಲು ಬೀಳ್ತೀನಿ.
ಕಲಾವಂತರಲ್ಲಿ, ಸಭಿಕರಲ್ಲಿ, ಗ್ರಾಮಸ್ಥರಲ್ಲಿ ವಿನಂತಿ,
ಪರಿಭೇದ ಹಾಕ್ಬಾರ್ದು. ಪರಿಭೇದ ಯಾಕೆ ಮಾಡ್ತೀರಿ? ಎರಡು ಒಂದದಾವಿಲ್ಲ.
ಕಲಾ ಕೊಲೆಯಾಗಬಾರದು, ಕಲಾ ಬೆಳಿಬೇಕು.
ಹಾ, ಮತ್ತೆ
ಕಲಾದಲ್ಲಿ ಕ್ರೋಧ ಉತ್ಪನ್ನ ಆಗಿರಬಾರ್ದು, ಸಮಾಧಾನ ಉತ್ಪನ್ನ ಆಗಿರ್ಬೇಕು. ಅದಕ್ಕೆ ಕಲದಲ್ಲಿ ಜ್ಞಾನ ಉತ್ಪನ್ನ ಆಗಿರ್ಬೇಕು. ಅದಕ್ಕೆ ಇದೇ ಊರಿನಲ್ಲಿ ಏನೋ ಒಂದು ಅಕಸ್ಮಾತ್ ಒಂದಂಥದ್ದು ಮಾತು ಮಾತಾಡಿ ಕಲಾ ಕೊಲೆ ಆಗಿರ್ಬಾರ್ದು. ಯಾಕಂದ್ರೆ ನೀವು ಎರಡು ಕಲಾವಂತರು ಯೂಟ್ಯೂಬ್ ಚಾನೆಲ್ ಬಿಡ್ಲಿಕತ್ತೀರಿ.
ಹೌದ್ರಿ,
ಅದಕ್ಕೆ ಕಲಾವಂತರಲ್ಲಿ ನಂದೊಂದು ಅಭಿಮಾನದ. ಯಾಕಂದ್ರ ಇದು ಯೂಟ್ಯೂಬ್ ಚಾನೆಲ್ ಅಂದ್ರೆ ಆಲ್ ಓವರ್ ಇಂಡಿಯಾ ಹೋಗ್ತದ. ಅದಕ್ಕೆ ನಾವು ಮಾತಾಡೋದು ಅಲ್ಪ ದೋಷಗಳನ್ನ ಯೂಟ್ಯೂಬ್ ಚಾನೆಲ್ಗೆ ಹೋಗಬಾರ್ದು.
ಹೌದು.
ಅದಕ್ಕೆ ದಯವಿಟ್ಟು ಕಲಾವಂತರಲ್ಲಿ ವಿನಂತಿ ಅದ, ತಾವು ಸಮಭಾವದಿಂದ ಈ ಕೊನೆ ಕಾರ್ಯಕ್ರಮ ಮುಗಿಸ್ಬೇಕಂತ ತಮ್ಮಲ್ಲಿ ತಿಳಿಸ್ತಕ್ಕದ್ದು.
ಮಾತಾಡಿ ಪೆಟ್ಟ ನಮ್ಗೆ ಆತ್ಮ ನಾವು ನೋಡ ಜಗತ್ತಿಗೆ ಆಡ್ತೇವೆ ಕಾಕ. ಆರಿ ಬಿಟ್ಟಾರ್ರಿ, ಬಿಟ್ಟ ಏನಂದ್ರ ಆಗಾರಿ ಅವ್ರು. ಇಲ್ಲಿ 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 ಅಂದಾರ ಅವ್ರ ಆಗ ಹಿರಿಯದ್ರ ನಮ್ಮ ಹತ್ರ ಹಚ್ಚ ಬರ್ದೈತೆ, ಅವ್ರು ಹಿರಿಯರ್ ಹಚ್ಬೇಕಾಯ್ತು. ನೀವು ಇಲ್ಲಿ ಹೆಂಗ್ ಮಾತಾಡ್ತೀರಿ ಕಾಕ?
ಮಾಸ್ತರ್, ನೀವು ಅವ್ರ ಕಡೆ ಮಾತಾಡ್ಬೇಡ್ರಿ, ಎಲ್ಲಾ ಮ್ಯಾಲ ಅಡ್ಡು ಅಟ್ಟಾರಿ ನಿಮಗ.
ಹಂಗೆ ಹೆಂಗ್ರಿ ಕಾಕ?
ಇಲ್ ಬಿಡ್ರಿ.
ಹಂಗ ಅನ್ನಕ್ ಬರಂಗಿಲ್ಲ.
ಗಪ್ ಕುಂಡ್ರೋ ಮಾಸ್ತರ್, ತಲಿ ತಿನ್ಬೇಡ.
ಸುಮ್ಮ ಎಲ್ಲ
ನೀವ್ ಯಾಕೆ ಮಾತಾಡಬೇಕ್ರಿ? ನೀವ್ ಹೇಳ್ಬೇಕ್ರಿ, ಅಣಬೇಡ ಕ್ಯಾಲಿ ಅಂತ ಹೇಳ್ಬೇಕು. ಬೇಕಾರೆ ಮಾತಾಡಬಾರ್ದು ಅಂತ ಹೇಳ್ಬೇಕು, ನೀವು ಹೇಳ್ಬೇಕು.
ನೀವು ಮಾತಾಡ್ಬಾರ್ದು ಗೌಡ್ರು.
ನೀವು ಅವ್ರ ಕೂಡ ಕೂಡಿ ಇಟ್ಕೊಂಡು ರಾಂಡಿ ಐತೀರಿ ಅಂದ್ರೆ ನೀವು ಹೆಂಗ್ರಿ ಗುರುಗಳು? ಅಲ್ರಿ, ಹಂಗ ಅಲ್ರಿ.
ಹಾಡುಗಳು ಬಡದಾಡ್ತಿರ್ತಾವ.
ತಿನ್ನೋದು ಬದ್ನೆಕಾಯಿ ಹೇಳೋದು ಮಂದಿ ತಿನ್ಬೇಡ ಅಂದ್ರೆ ಹೆಂಗ್ರಿ ಗುರುಗಳು? ಹಂಗ ನಡೀದಿಲ್ಲ ಅದು.
ತೊಡಿ ಬಡ್ಡೆ ಇಟ್ಕೊಂತಿರ್ತಾರ್ರಿ.
ನಾಲ್ಕು ದುಡ್ಡು ರೊಕ್ಕಕ್ಕಾಗಿ ನೀನು ಸಿಗಿಸ್ಕೊಂಡಿರ್ತಾರ, ಸಮಾಧಾನ ಹಿಡಿ ಹಿಂಗ್ ಮಾಡಿ. ಪಲ್ಲ ದೂರ ಪರ್ವತ ಪಂಚದಾರಿ ಬಲ್ಲ ಗೋರ ಪರ್ವತ ಪಂಚದಾರಿಗೆ ಹೋಗೋಣ ನಡೀರಯ್ಯ ಶ್ರೀ ಶೈಲಗಿರಿಗೆ.
ಆ ಬಲ್ಲ
ಗೋರ ಪರ್ವತ ಪಂಚದಾರಿಗೆ ಆ ಬಲ್ಲ ಗೋರ ಪರ್ವತ ಪಂಚದಾರಿಗೆ ಹೋಗೋಣ ನಡೀರಯ್ಯ
ಶ್ರೀ ಶೈಲಗಿರಿಗೆ.
ಶ್ರೀಶೈಲಾಂಬ ನಾಮಾಯಲರಿಗೆ
ಚಸ್ಮಾ ಹೊಡೆದ್ರ
ಹೆಸರ ಪ್ರಸಿದ್ಧವಾದೀತೋ ಎಂದಿನವರಿಗೆ, ಹೆಸರ ಪ್ರಸಿದ್ಧವಾದೀತೋ ಎಂದಿನವರೆಗೆ. ಐದ ಹೆಸರ್ಯಾಕ ಒಂದ ಲಿಂಗ ಮುದ್ರಿಗೆ, ಐದ ಹೆಸರ್ಯಾಕ ಒಂದ ಲಿಂಗ ಮುದ್ರಿಗೆ ಹೋಗೋಣ ನಡೀರಯ್ಯ ಶ್ರೀ
ಶೈಲಗಿರಿಗೆ ಆ ಬಲ್ಲ
ದೂರ ಪರ್ವತ
ಪಂಚದಾರಿಗೆ ಆ ಬಲ್ಲ
ದೂರ ಪರ್ವತ
ಪಂಚದಾರಿಗೆ
ಹೋಗೋಣ ನಡೀರಯ್ಯ
ಶೈಲಗಿರಿಗೆ.
ಒಂದ ಜ್ಯೋತಿರ್ಲಿಂಗ ಎತ್ತ ಗಿರಿಗೆ
ಕೇಳ್ರಿ ಸಮ.
ಅದಕ್ಕ ಶ್ರೀ ಶೈಲ ಹೆಂಗಂದ್ರು ಮತ್ತ
ತೇರಾಗೆ
ಅದಕ್ಕ ಶ್ರೀ ಶೈಲ ಹೆಂಗಂದ್ರು ಮತ್ತ
ತೇರಾಗೆ.
ಐದ ಹೆಸರ್ಯಾಕ ಒಂದ ಲಿಂಗ ಮುದ್ರಿಗೆ,
ಐದ
ಹೆಸರ್ಯಾಕ ಒಂದ ಲಿಂಗ
ಮುದ್ರೆಗೆ
ಹೋಗೋಣ ನಡೀರಯ್ಯ ಶ್ರೀ
ಶೈಲಗಿರಿಗೆ ಆ ಬಲ್ಲ
ದೂರ ಪರ್ವತ
ಪಂಚದಾರಿಗೆ ಆ ಬಲ್ಲ
ದೂರ ಪರ್ವತ ಪಂಚದಾರಿಗೆ ಹೋಗೋಣ
ನಡಿರಯ್ಯ ಶ್ರೀ ಶೈಲಗಿರಿಗೆ.
ಪರ್ವತ ಮಲ್ಲೇಶ ಅಂದ್ರ ಮುರಹರಿಗೆ, ಪರ್ವತ ಮಲ್ಲೇಶ ಅಂದ್ರ ಮುರಹರಿಗೆ, ಪಾತಾರ ಜೋನ ಹೆಂಗಾದೋ ದರ
ಮರೆಗೆ
ಪಾತಾರ ಜೋನ ಹೆಂಗಾದೋ ದರ
ಮರೆಗೆ.
ಮಲಿಕ ಸಾಯಿಬ್ ಹೆಂಗಾದೋ ಮುಸಲ್ಮಾನರಿಗೆ, ಮಲಿಕ ಸಾಯಿಬ್ ಹೆಂಗಾದೋ ಮುಸಲ್ಮಾನರಿಗೆ.
ಮಾನರಿಗೆ ಶ್ರೀ ಶೈಲಗಿರಿಗೆ ಆ ಬಲ್ಲ ಉತ್ತ ಪಂಚದಾರಿಗೆ ಆ ಬಲ್ಲ ಪಂಚದಾರಿಗೆ
ದೂರ ಪರ್ವತ ಹೋಗೋಣ ನಡಿರಯ್ಯ
ಶ್ರೀ ಶೈಲಗಿರಿಗೆ
ರಾಮ ಪೂಜಾರಿ ಕರಿಶಾನು ಗೋಗಾಡೋರಿಗೆ ಭೀಮೋಲ ಬಂದ್ ಮಾಡಬಿ.
ಗುರುಗಳ ನೀರು ತಡತ್ರಿ ಹೆಣ್ಮಗಳ ನಾವಿನ ಕುಣಿತ ನೀರು ಹಾಕಬೇಕಂತ ಹೇಳ್ರಿ. ಗುರುಗಳು ಹೇಳಿರಿಲ್ಲ, ಹೌದಿಲ್ರಿ? 6 ಶಾಸ್ತ್ರ, 4 ಪುರಾಣ, 6 ಶಾಸ್ತ್ರ, 18 ಪುರಾಣ, 4 ವೇದ, 28 ದೇವ ಉಪನಿಷತ್ತು ಬರದಾರ್ರಿ ವ್ಯಾಸ ಮಹರ್ಷಿ.
18 4 ವೇದ 21. ಯಾರ್ರಿ ಅವ? ಯಾರ ಮಗ ರೀ?
ಯಾರ ಮಗರಿ?
ಇನ್ನು ಮುಂದಿನ ವರ್ಷ ಹೇಳ್ತಾರ್ರಿ ಅವ್ರು.
ಪರಾಶರ ಮುನಿಗಳು ಎಲ್ಲಿ ಕೆಲಸ ಮಾಡಿದ್ರು ಏನ್ ಮಾಡಿದ್ರು ಕೇಳ ಅವನು
ಆ ಕಡ್ಡಿ ಬಿಡ ನಿನ್ಗ ಏಟೆಲ್ಲ
ಇನ್ ಹೇಳ್
ಹೇಳ್ತಾನ.
ಕೇಳಿದಿವ್ರಿ, ಏನ್
ಅವೆಲ್ಲ ಗಳೆ ಹೊಡಿ ಮಾತಲ್ಲ ಮಾಸ್ತರ.
ನಡ್ರಿ ಸುಮ್ಮನೆ ನಡ್ರಿ.
ಅದಕ್ಕ ಹೆಂಗಾಗೈತಿಪ್ಪ ಅಂದ್ರ ಇರ್ಲಿ, ಅವ್ರನ್ನ ಮಾರಿ ನೋಡ್ಲಿಕ್ಕೆ ಕೊಟ್ಟದ ಗುರುವಿನ ಮಾರಿ ನೋಡ್ಬೇಕಾಕತಿ.
ಹಾ,
ಗುರುಗಳ ಹೋಗಿ ಮತ್ತ ಅವ್ರು ಕೂಡ ಕೂಡಿ ಏನ್ ಮಾಡಾಕತ್ಯಾರಪ್ಪ ಅಂದ್ರ ಕಕ್ಕಸ್ ಮಾಡಾಕತ್ಯಾರಿ.
ಗುರು ಅರು ಹಿಡಿವಲ್ಲ, ಅರು ಹಿಡಿವಲ್ಲ.
ಇರ್ಲಿ ಇರುವತ್ತಾಕ, ಯಾಕಂದ್ರ ದುಡ್ಡು ಸಿಗ್ತಾವ ಅಲ್ಲಿ.
ಹಾ, ನಾವು ಕೊಡವ್ರಲ್ಲ.
ಅಂದ್ರ ರಂಡಿ ಜೋಗ್ತಿ ಅನ್ನೋ ವಿಷಯಗಳೆಲ್ಲ ಮುಚ್ಚಿಡ್ಬೇಕಾಕತಿ ಇಲ್ಲಿ.
ಹಾ,
ಆ ಗುರುನ ಹೇಳ್ತಾನ್ರಿ,
ಮತ್ ನೀ ಆ ಸಖಿ ಕಾಕ, ಆ ಸಖಿ ನೀ ಇರ್ಲಿಕ್ಕ ಈ ಮಾತನ್ನ ಬರ್ತಿರ್ಕಿಲ್ಲ.
ಬರ್ತಿರ್ಕಿಲ್ಲ, ನೇರ ಹೇಳ್ಬೇಕಾಗಿತ್ತ ಮಾಸ್ತರ.
ಆ ಉಣವತ್ನ್ಯಾಗ ಬ್ಯಾಡಪ್ಪ ಅನ್ಬೇಡ, ಆ ಉಣವತ್ನ್ಯಾಗ ನೀ ಬ್ಯಾಡಪ್ಪ ಅನ್ಬೇಕಾಗಿತ್ಲ.
ಒಬ್ಬ ಜಾಯಿ ಅಂತನನ್ರಿ.
ಈಗ ನಿಂದ ಕಿಮ್ಮತ್ ಉಳಿತಾನ? ತಾಳಿಗೆಡಿಗೆ ಸೂರ ಇದ್ದರೆ ಅದಕ್ಕೋ, ಕಳ್ಳಗೆಡಿಗೆ ಹಣ ಇದ್ದರೆ ಅದಕ್ಕೋ, ಒಳ್ಳೆ ಹೆಂಡತಿನ ಬಿಟ್ಟ ಹರಿಗ್ಯಾಡೋ ಜೋಗ್ಯಾಗ ಯಾರು ಇದ್ದರಿ ಅದಕ್ಕೋ, ಚೌಲಾನ ಚೋರ ಇದ್ದರೆ ಅದಕ್ಕೋ, ಚೌಲಾನ ಚೋರ ಇದ್ದರೆ ಅದಕ್ಕೋ, ಅದ್ರಾಗೇನೋ ನೂರ ಇದ್ದರೆ ಅದಕ್ಕೋ, ಹಾಟ ಕುಡ್ದ ಹಲ್ಲು ಕಟ್ಟ ಹಾಡು ಇಂಥ ಜೋಗ್ಯ ಇದ್ದರಿ ಅದಕ್ಕೋ.
ಹೆಂಗ ಎದಕ್ಕೆ ಬೇಕಾಗಿತ್ತು? ಹಾ, ಅದ್ರಾಗಿನೂ ಇದ್ರಾಗಿನೂ ಅಂದ್ರೆ ಏನ್ ಹೇಳಿ?
ಇದು ಬಾಳ ಕಿಮ್ಮತ್ ಬತ್ತ ನಿನಗ, ಹೌದಲ್ಲ? ನಾವ್ ಅಂದಿಲ್ರಿ, ನೀವು ಮೊದಲು ಅಂದರಿ, ನೀವು ಅಂದ.
ಮಾಸ್ತರ್ ಅಳಬ್ಯಾಡ, ಹೆಂಗ್ ಮಾಡ ಮಾಸ್ತರ.
10 ವರ್ಷ ಆಗೈತಿ, ಅವೆಲ್ಲ ಬೇರೆ ಅದಾವ. ಹಂಗೆಲ್ಲ
ರಾಮ ಪೂಜಾರಿ ಕರಿಶಾನ ಗೋಗ ಊರಿಗೆ ಭೀಮೋಲಾತನ ಕೇಳ್ತಾನ ಹರದೇಶ ಅವರಿಗೆ, ಭೀಮೋಲಾತನ ಕೇಳ್ತಾನ ಹರದೇಶ ಅವರಿಗೆ, ಹೋಗ್ತಾನ ಹಿಡೀರಂದ ಬಾಬಾಲಾಲ ಅವರಿಗೆ, ಹೋಗ್ತಾನ ಹಿಡೀರಂದ ಬಾಬಾಲಾಲ ಅವರಿಗೆ, ಹೋಗಲು ನಡೀರಯ್ಯ ಶ್ರೀ
ಶೈಲಗಿರಿಗೆ ಆ ಬಲ್ಲ ಉದ ಪಂಚದಾರಿಗೆ ಆ ಬಲ್ಲ ಉದ ಪಂಚದಾರಿಗೆ
ಪರ್ವತ ಹೋಗಲು ನಡೀರಯ್ಯ ಶ್ರೀ
ಶೈಲಗಿರಿಗೆ
ಇದ್ರ ಮೈರಿ ಸಾಯಾಲೋ ಶ್ರೀಚರಿಗೆ ಕಲಿಗೆ ಬಿರದ ಸಾರೋ ಬಾಳಿಗೆ, ಕಲಿಗೆ ಬಿರದ ಸಾರೋ ಬಾಳಿಗೆ, ಶರಣಂದು ಅಪ್ಪನ ಶರಣರಿಗೆ, ಆ ಶರಣಂದು ಅಪ್ಪನ ಶರಣರಿಗೆ, ಹೋಗಲು ನಡೀರಯ್ಯ ಶ್ರೀ
ಶೈಲಗಿರಿಗೆ ಆ ಬಲ್ಲ ಪಂಚದಾರಿಗೆ ಬಲ್ಲ
ದೂರ ದೂರ ಪರ್ವತ ಪಂಚದಾರಿಗೆ ಹೋಗೋಣ ನಡಿರಯ್ಯ
ಶ್ರೀ ಶೈಲಗಿರಿಗೆ.
ದೂರ ಪರ್ವತ ಪಂಚದಾರಿಗೆ
ಬಲ್ಲ
ದೂರ ಪರ್ವತ ಪಂಚದಾರಿಗೆ ಹೋಗೋಣ ನಡಿರಯ್ಯ
ಶ್ರೀ ಶೈಲಗಿರಿಗೆ.
ಹೋಗೋಣ ನಡಿರಯ್ಯ
ಶ್ರೀ ಶೈಲಗಿರಿಗೆ.
ಯಾವ ನಮ್ಮ ಬೋರಟಗಿ ಗ್ರಾಮದಲ್ಲಿ ಮಾಡಮ್ ಸಂಜೆ ಹೊತ್ತು ಬಂದು ಹಾಡೋದಿಲ್ರಿ ಹೇಳ ನನಗೆ ಕೇಳಿ.
ರಾತ್ರಿ.
ನಾವು ಅನ್ಯಾಯ ಮಾಡೋ ಮಂದಿ.